PrajnaPrakalpa healing practice ಸೆಷನ್ಗೆ ಎಲ್ಲರಿಗೂ ಸ್ವಾಗತ. ಪ್ರತಿನಿತ್ಯ ಹೀಲಿಂಗ್ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಭಾಗವಹಿಸುತ್ತಿರುವ ಮತ್ತು ಪರ್ಸನಲ್ ಸೆಷನ್ ಅಲ್ಲಿ ಭಾಗವಹಿಸುತ್ತಿರುವವರ ಅನೇಕರ ಕೋರಿಕೆಯ ಮೇರೆಗೆ ರಾಘವೇಂದ್ರ ಸ್ವಾಮಿಗಳ ಪುಣ್ಯವನ್ನು ಪಡೆದು ಅವರ ಅನುಗ್ರಹವನ್ನು ಪಡೆಯುವ ಅಭ್ಯಾಸವನ್ನು ಇವತ್ತು ಮಾಡೋಣ. ನಮ್ಮ ಭಾವನೆಗಳು, ಯೋಚನೆಗಳು, ನಂಬಿಕೆಗಳು ನಮ್ಮ ಜೀವನವನ್ನು ಸೃಷ್ಟಿ ಮಾಡುತ್ತದೆ. ಭಾವನೆಗಳು ಮತ್ತು ನಂಬಿಕೆಗಳು ನಮ್ಮ ಜೀವನದ ಬೀಜಗಳು. ಯಾವ ರೀತಿಯ ಬೀಜಗಳನ್ನು ನಾವು ಬಿತ್ತುತ್ತಿರುತ್ತೇವೆಯೋ ಅದೇ ರೀತಿಯ ಜೀವನ ನಮ್ಮದಾಗುತ್ತದೆ. ನಮಗೆ ಉತ್ತಮವಾದ ಜೀವನ ಬೇಕು ಅಂತ ಹೇಳಿದ್ರೆ ಉತ್ತಮವಾದ ಬೀಜಗಳನ್ನ ಬಿತ್ತಬೇಕು. ಉತ್ತಮವಾದ ಬೀಜಗಳು ನಮ್ಮಲ್ಲಿ ಇಲ್ಲದೇ ಇದ್ದರೆ ನಮ್ಮಲ್ಲಿ ಈಗಾಗಲೇ ಏನಿದೆಯೋ ಅದೇ ಫಲವನ್ನು ನಾವು ಪಡೆಯಬೇಕಾಗುತ್ತದೆ, ಅನುಭವಿಸಬೇಕಾಗುತ್ತದೆ. ಈ ಉತ್ತಮವಾದ ಬೀಜಗಳಿಗೆ ಪುಣ್ಯ ಅಂತ ಕರೆಯಬಹುದು. ಆಧ್ಯಾತ್ಮ ವಿಜ್ಞಾನಿಗಳು ಹೇಳ್ತಾರೆ, ಉತ್ತಮವಾದ ಜೀವನ ನಮಗೆ ನಮ್ಮ ಹಿಂದಿನ ಜನ್ಮಗಳ ಪುಣ್ಯದ ಫಲದಿಂದ ಬರುತ್ತದೆ. ನಮ್ಮಲ್ಲಿ ಸಾಕಷ್ಟು ಪುಣ್ಯದ ಫಲ ಇಲ್ಲದೆ ಇದ್ದರೆ, ನಮ್ಮಲ್ಲಿ ಸಾಕಷ್ಟು ಪಾಪ ಪ್ರಜ್ಞೆ ಇದ್ದರೆ ಈ ಜನ್ಮದಲ್ಲಿ ಕಾಯಿಲೆಗಳು, ಸಂಬಂಧಗಳಲ್ಲಿ ತೊಂದರೆ, ಉದ್ಯೋಗ ವ್ಯಾಪಾರದಲ್ಲಿ ಅಡಚಣೆಗಳು, ಹಣಕಾಸಿನ ತೊಂದರೆ ಇತ್ಯಾದಿ ತೊಂದರೆಗಳನ್ನ ಅನುಭವಿಸುತ್ತಿರುತ್ತೇವೆ. ಇದಕ್ಕೆ ಪರಿಹಾರ ಏನು? ನಮ್ಮ ಬಳಿ ಪುಣ್ಯ ಇಲ್ಲ. ಪುಣ್ಯ ಇಲ್ಲದೆ ಉತ್ತಮವಾದ ಜೀವನವನ್ನು ರೂಪಿಸಿಕೊಳ್ಳುವುದು ಅಸಾಧ್ಯ. ಅನೇಕ ಜನ ಮಹಾತ್ಮರು ಈ ಸಮಸ್ಯೆಗೆ ನಮಗೆ ಪರಿಹಾರವನ್ನು ನೀಡಿದ್ದಾರೆ. ನಾವು ಈ ಪರಿಹಾರವನ್ನು ಸ್ವೀಕರಿಸಲು ಸಿದ್ಧರಿದ್ದರೆ ನಮಗೆ ಸದಾ ಅದು ಲಭ್ಯವಿದೆ.
ನಮ್ಮ ಎಲ್ಲ ಪಾಪ ಕರ್ಮಗಳನ್ನು ಬಿಡುಗಡೆಗೊಳಿಸುವುದಕ್ಕೆ ಉತ್ತಮವಾದ ಉತ್ಕೃಷ್ಟವಾದ ಜೀವನವನ್ನು ರೂಪಿಸಿಕೊಳ್ಳುವುದಕ್ಕೆ ನಾವು ತಯಾರಾಗಿದ್ದರೆ ನಮ್ಮನ್ನು ಅನುಗ್ರಹಿಸಲು ಅನೇಕ ತಪಸ್ವಿಗಳು, ಮಹಾತ್ಮರು ತಯಾರಾಗಿದ್ದಾರೆ. ನಮ್ಮ ಎಲ್ಲ ನಕಾರಾತ್ಮಕವಾದ ಪಾಪಗಳನ್ನು ಕಳೆದುಕೊಂಡು ಮಹಾತ್ಮರ, ತಪಸ್ವಿಗಳ ಪುಣ್ಯ ವಿಶೇಷವನ್ನು ಪಡೆದುಕೊಂಡು ಇದೇ ಜನ್ಮದಲ್ಲಿ ಅತ್ಯಂತ ಶೀಘ್ರವಾಗಿ ಉತ್ತಮವಾದ ಆರೋಗ್ಯ, ಉತ್ತಮವಾದ ಸಂಬಂಧಗಳ ಸಮೃದ್ಧಿ, ಉದ್ಯೋಗ, ವ್ಯಾಪಾರದಲ್ಲಿ ಸಮೃದ್ಧಿ, ಹಣಕಾಸಿನ ಸಮೃದ್ಧಿಯನ್ನು ಪಡೆಯುವ ಅತ್ಯಂತ ಸುಲಭವಾದ ಮಾರ್ಗವನ್ನು ತಿಳಿದುಕೊಂಡು ಅಭ್ಯಾಸ ಮಾಡೋಣ. ಎಲ್ಲರೂ ರೆಡಿಯಾಗಿದ್ದೀರಾ ಅಭ್ಯಾಸಕ್ಕೆ? ಹಾಗೆ ನಾನು ಹೇಳ್ದಾಗೆ ಹೇಳಿ. ಒಂದು ನಿಮಿಷ, ನಾನು ಏನ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳು ನಮ್ಗೆಲ್ಲರಿಗೂ ಗೊತ್ತಿದೆ. ರಾಘವೇಂದ್ರ ಸ್ವಾಮಿಗಳನ್ನ ಕಲಿಯುಗದ ಕಾಮಧೇನು, ಕಲ್ಪವೃಕ್ಷ ಎಂದು ಕರೆಯುತ್ತಾರೆ. ಕಾಮಧೇನು ಕಲ್ಪವೃಕ್ಷ ಎಂದರೆ ಕೇಳಿದ್ದನ್ನು ಕೊಡುವುದು ಎಂದರ್ಥ. ನಾವು ಬಯಸಿದ್ದನ್ನು ಕೊಡುವ ಶಕ್ತಿ ಅವರಿಗಿದೆ. ಹೀಗೆ ಒಂದು ಪರಿಕಲ್ಪನೆ ಇದೆ. ರಾಘವೇಂದ್ರ ಸ್ವಾಮಿಗಳು ಭಕ್ತ ಪ್ರಹ್ಲಾದನ ಅವತಾರ, ಅಥವಾ ರಾಘವೇಂದ್ರ ಸ್ವಾಮಿಗಳೇ ಹಿಂದಿನ ಜನ್ಮದಲ್ಲಿ ಭಕ್ತ ಪ್ರಹ್ಲಾದರಾಗಿದ್ದರು. ಅವರ ಭಕ್ತ ಪ್ರಹ್ಲಾದರಾಗಿದ್ದಾಗ ಸತತವಾಗಿ ನಾಮಸ್ಮರಣೆಯಿಂದ ಪುಣ್ಯದ ರಾಶಿಯನ್ನೇ ಸಂಪಾದನೆ ಮಾಡಿರುತ್ತಾರೆ. ಆ ಪುಣ್ಯ ಎಷ್ಟು ಇದೆ ಅಂತ ಹೇಳಿದ್ರೆ ಅವರ ಭಕ್ತರಿಗೆ ಅದನ್ನು ಎಷ್ಟು ಹಂಚಿದರೂ ಕೂಡ ಅದು ಅಕ್ಷಯವಾಗ್ತಾನೆ ಇರುತ್ತೆ, ಅದು ಖಾಲಿ ಆಗುವುದೇ ಇಲ್ಲ. ನಾವು ಬಯಸಿದ ಜೀವನವನ್ನು ನಾವು ಶೀಘ್ರವಾಗಿ ಇದೇ ಜನ್ಮದಲ್ಲಿ ಪಡೆಯಬೇಕು ಅಂತ ಹೇಳಿದ್ರೆ ನಮಗೆ ಪುಣ್ಯದ ಅವಶ್ಯಕತೆ ಇದೆ. ಅದನ್ನ ನಾವು ರಾಘವೇಂದ್ರ ಸ್ವಾಮಿಗಳಿಗೆ ಕನೆಕ್ಟ್ ಆಗುವುದರ ಮೂಲಕ, ಕೇಳುವುದರ ಮೂಲಕ ನಾವು ಪಡೆಯಬಹುದು ಅನ್ನೋದನ್ನ ಅನೇಕರು ಹೇಳುತ್ತಾರೆ. ಇದು ಅನೇಕರು ಇದರಿಂದ ಉತ್ತಮವಾದ ಆರೋಗ್ಯವನ್ನು ಪಡೆದಿದ್ದಾರೆ, ಸಂಬಂಧಗಳಲ್ಲಿ ಸಮೃದ್ಧಿಯನ್ನು ಪಡೆದಿದ್ದಾರೆ, ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಹೊಂದಿದ್ದಾರೆ, ಹಣಕಾಸಿನಲ್ಲಿ ಅಭಿವೃದ್ಧಿ ಹೊಂದಿದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವ ವಿಚಾರ. ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದಂತವರು, ರಾಘವೇಂದ್ರ ಸ್ವಾಮಿಗಳನ್ನು ಭಕ್ತಿಯಿಂದ ಪೂಜಿಸುತ್ತಿರುವವರು ಅವರ ಜಾತಕದಲ್ಲಿ ಅನೇಕ ದೋಷಗಳು ಇದ್ದರೂ ಕೂಡ ಪವಾಡ ಸದೃಶವಾಗಿ ಆರೋಗ್ಯವನ್ನು, ಸಂಬಂಧಗಳಲ್ಲಿ ಸಮೃದ್ಧಿಯನ್ನು, ಉದ್ಯೋಗ ವ್ಯಾಪಾರದಲ್ಲಿ ಸಮೃದ್ಧಿಯನ್ನು, ಹಣಕಾಸಿನ ಸಮೃದ್ಧಿಯನ್ನು ಪಡೆದಿರುವುದನ್ನು ನಾವು ನೋಡ್ತಾ ಇದ್ದೇವೆ.
ಈಗ ನಮಗೆ ನಾವೇ ಹೇಳ್ಕೊಳ್ಳೋಣ, ರಾಘವೇಂದ್ರ ಸ್ವಾಮಿಗಳು ಪುಣ್ಯವನ್ನು ನಮಗೆ ಕೊಡಲಿಕ್ಕೆ ತಯಾರಾಗಿದ್ದರೆ ನಾನು ಅದನ್ನು ಸ್ವೀಕರಿಸಲಿಕ್ಕೆ ತಯಾರಾಗಿದ್ದೇನೆಯೇ? ಈಗ ರಾಘವೇಂದ್ರ ಸ್ವಾಮಿಗಳ ಪುಣ್ಯವನ್ನು ನಾವು ಸ್ವೀಕರಿಸೋಣ. ನಮಗೆ ಬೇಕಾದಂತಹ ಉತ್ತಮವಾದ ಆರೋಗ್ಯವನ್ನು ಪಡೆಯೋಣ, ಆಯುಷ್ಯವನ್ನು ಪಡೆಯೋಣ, ಸಂಬಂಧಗಳಲ್ಲಿ ಉತ್ತಮವಾದ ಸಂಬಂಧಗಳನ್ನು ರೂಪಿಸಿಕೊಳ್ಳೋಣ. ಯಾವುದೆಲ್ಲ ಅನಾರೋಗ್ಯ, ಸಂಬಂಧಗಳಲ್ಲಿ ಕೊರತೆ, ಸಂಬಂಧಗಳಲ್ಲಿ ದ್ವೇಷ, ಉದ್ಯೋಗ ವ್ಯಾಪಾರದಲ್ಲಿ ಅಡಚಣೆಗಳು, ಹಣಕಾಸಿನ ತೊಂದರೆ, ಅದೆಲ್ಲದರ ಹಿಂದೆ ಇರುವ ನಮ್ಮ ಅನೇಕ ಜನ್ಮದ ಪಾಪದ ರಾಶಿಯನ್ನ ರಾಘವೇಂದ್ರ ಸ್ವಾಮಿಗಳ ಪುಣ್ಯದ ಫಲದಿಂದ ಬಿಡುಗಡೆಗೊಳಿಸಿಕೊಂಡು ಉತ್ತಮವಾದ ಆರೋಗ್ಯ, ಉತ್ತಮವಾದ ಸಂಬಂಧಗಳು, ವ್ಯಾಪಾರ, ಉದ್ಯೋಗದಲ್ಲಿ ಅಭಿವೃದ್ಧಿ, ಹಣಕಾಸಿನ ಅಭಿವೃದ್ಧಿಯನ್ನು ಇದೇ ಜನ್ಮದಲ್ಲಿ ನಾವು ಶೀಘ್ರವಾಗಿ ಪಡೆಯೋಣ. ಈಗ ಶುರು ಮಾಡೋಣ. ಎಲ್ಲರೂ ನಿಧಾನವಾಗಿ ಕಣ್ಣುಗಳನ್ನ ಮುಚ್ಚಿಕೊಂಡಿದ್ದೀರಿ. ನಿಮ್ಮ ಕೈಗಳನ್ನ ನಿಮ್ಮ ಹೃದಯದ ಮೇಲೆ ಇಟ್ಕೊಳ್ಳಿ. ರಾಘವೇಂದ್ರ ಸ್ವಾಮಿಗಳನ್ನ ನಾವು ನಮ್ಮ ಹೃದಯದಲ್ಲಿ ನೆನೆಸಿಕೊಳ್ಬೇಕು. ರಾಘವೇಂದ್ರ ಸ್ವಾಮಿಗಳು ಒಬ್ಬ ವ್ಯಕ್ತಿಯಲ್ಲ, ಅವರು ಪರಮಾತ್ಮ ಸ್ವರೂಪ. ಹಾಗಾಗಿ ಅವರು ಎಲ್ಲ ಕಡೆಯಲ್ಲೂ ತುಂಬಿದ್ದಾರೆ, ಆಕಾಶದ ರೀತಿಯಲ್ಲಿ ಎಲ್ಲಾ ಕಡೆ ಇದ್ದಾರೆ. ನಾವು ರಾಘವೇಂದ್ರ ಸ್ವಾಮಿಗಳನ್ನ ನಮ್ಮ ಹೃದಯದಲ್ಲಿ ಅರಿಯುವ ಪ್ರಯತ್ನವನ್ನು ಮಾಡಬೇಕು. ನಮ್ಮ ಹೃದಯದಲ್ಲಿ ಅರಿಯುವ ಪ್ರಯತ್ನವನ್ನು ಮಾಡಿದಾಗ ನಮ್ಮ ಶರೀರ ಮನಗಳಿಗೆ ಆ ಪ್ರಭೆಯ ಪ್ರಭಾವದಿಂದ ಚಿಕಿತ್ಸೆ ಪ್ರಾಪ್ತವಾಗುತ್ತದೆ. ನೀವು ಎಲ್ಲಿ ಇದ್ದೀರೋ ಅಲ್ಲಿಯೇ ಕುಳಿತುಕೊಂಡಿದ್ದೀರೋ ಅಲ್ಲಿಯೇ ನಿಮ್ಮ ಹೃದಯದಲ್ಲಿ, ನಿಮ್ಮ ಶರೀರದ ಒಳಗಡೆ, ಹೃದಯದ ಒಳಗಡೆ ರಾಘವೇಂದ್ರ ಸ್ವಾಮಿಗಳು ಪ್ರಕಟವಾಗ್ತಾ ಇದ್ದಾರೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ. ಹೃದಯದ ಬಡಿತವೇ ರಾಘವೇಂದ್ರ ಸ್ವಾಮಿಗಳ ಶಕ್ತಿಯಿಂದ ಆಗುತ್ತಿದೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ. ಉಸಿರಾಟವೇ ರಾಘವೇಂದ್ರ ಸ್ವಾಮಿಗಳ ಶಕ್ತಿಯಿಂದ ಆಗ್ತಾ ಇದೆ. ರಾಘವೇಂದ್ರ ಸ್ವಾಮಿಗಳ ಶಕ್ತಿಯನ್ನೇ ಉಸಿರಾಡ್ತಾ ಇದ್ದೇನೆ. ಇದು ನನ್ನ ಎಲ್ಲ ಒತ್ತಡಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾ ಇದೆ. ಎಲ್ಲ ಗೊಂದಲಗಳನ್ನ, ತರ್ಕಗಳನ್ನ, ಭಯ, ಭ್ರಮೆ, ಸಂಶಯಗಳನ್ನ ಸಂಪೂರ್ಣವಾಗಿ ನನ್ನಿಂದ ಬಿಡುಗಡೆಗೊಳಿಸಿದೆ. ನನಗೆ ಶಾಂತಿ, ನೆಮ್ಮದಿಯನ್ನು ಉಂಟು ಮಾಡ್ತಾ ಇದೆ. ನನ್ನ ಶರೀರ ಮನಗಳು ಸಂಪೂರ್ಣವಾಗಿ ಶಾಂತವಾಗಿದೆ. ಈ ಭಾವನೆಯನ್ನ ಮಾಡ್ಕೊಳ್ಳಿ. ಒಂದು ವಿಶೇಷವಾದ ಸೂಚನೆ, ಎಲ್ಲರೂ ನಾನು ಏನ್ ಹೇಳ್ತೇನೆಯೋ ಆ ಭಾವನೆಗಳನ್ನ ಮಾಡ್ಕೊಳ್ಬೇಕು. ನೀವು ಮನೆಯಲ್ಲಿ ಕುಳಿತುಕೊಂಡು ಮಂತ್ರಾಲಯದಲ್ಲಿ ಇದ್ದ ಹಾಗೆ ಕಲ್ಪನೆ ಮಾಡ್ಕೊಳ್ಬಾರ್ದು. ರಾಘವೇಂದ್ರ ಸ್ವಾಮಿಗಳನ್ನ ನಾವು ನಮ್ಮ ಹೃದಯದಲ್ಲಿ ನಾವೆಲ್ಲಿದ್ದೇವೆಯೋ ನಮ್ಮ ಈ ಭೌತಿಕ ಶರೀರದಲ್ಲಿಯೇ ನೆನಪು ಮಾಡಿಕೊಳ್ಳಬೇಕು. ಆಗ ಮಾತ್ರ ನಮಗೆ ಅದರ ಪೂರ್ಣ ಫಲ ಸಿಗುತ್ತದೆ. ನಮ್ಮ ಶರೀರ ಮನಗಳು ಚಿಕಿತ್ಸೆಗೊಳ್ಳಲಿಕ್ಕೆ ಪ್ರಾರಂಭವಾಗುತ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಹೃದಯದ ಒಳಗಡೆ ರಾಘವೇಂದ್ರ ಸ್ವಾಮಿಗಳನ್ನ ಭಾವಿಸಿ ಅರಿಯುವ ಪ್ರಯತ್ನವನ್ನು ಮಾಡಿ. ಈಗ ಹೀಗೆ ಹೇಳಿ, ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಕಿವಿ ಕೇಳಷ್ಟು ಜೋರಾಗಿ ಹೇಳ್ಕೊಳ್ಳಿ, ನನ್ನ ಹೃದಯದ ಮೂಲಕ ಪ್ರಕಟವಾಗುತ್ತಿರುವುದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನ್ನ ಎಲ್ಲ ಅಪನಂಬಿಕೆಗಳನ್ನ, ಸಂಶಯಗಳನ್ನ ಕ್ಷಮಿಸಿ. ನನ್ನಿಂದ ಸಂಶಯಗಳನ್ನ, ಅಪನಂಬಿಕೆಗಳನ್ನ, ನಾನು ಅಸಮರ್ಥ, ನಾನು ಪಾಪಿ ಇತ್ಯಾದಿ ನಕಾರಾತ್ಮಕವಾದ ಭಾವನೆಗಳನ್ನ ಶಾಶ್ವತವಾಗಿ ನನ್ನಿಂದ ಬಿಡುಗಡೆಗೊಳಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಿಮ್ಮ ಶಕ್ತಿ ಪುಣ್ಯದ ಫಲವನ್ನು ಸ್ವೀಕರಿಸುವ ಶಕ್ತಿಯನ್ನು, ಮನಸ್ಸನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನೀವು ಕಲಿಯುಗದ ಕಾಮಧೇನು. ನನ್ನಲ್ಲಿ ಪುಣ್ಯ ಇಲ್ಲದೆ ಇದ್ದರೂ, ಪಾಪದ ರಾಶಿಯೇ ನನ್ನಲ್ಲಿ ಇದ್ದರೂ ಕೂಡ ಅದೆಲ್ಲವನ್ನು ನನ್ನಿಂದ ಬಿಡುಗಡೆಗೊಳಿಸುವ, ನಮಗೆ ಪುಣ್ಯವನ್ನು ಕೊಡುವ ಶಕ್ತಿ ಸಾಮರ್ಥ್ಯಗಳು ನಿಮಗಿದೆ. ನೀವೇ ಪರಮಾತ್ಮ ಸ್ವರೂಪರು ಎನ್ನುವ ನಂಬಿಕೆ ಮತ್ತು ಅರಿವನ್ನ ನನಗೆ ಕೊಡುತ್ತಿರುವುದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನಿಮ್ಮ ಪುಣ್ಯದ ಫಲದಿಂದ ನಾನು 100% 100% ಆರೋಗ್ಯವಂತನಾಗಬಹುದು, ಆರೋಗ್ಯವಂತಳಾಗಬಹುದು. ನನ್ನ ಸಂಬಂಧಗಳನ್ನ, ನನ್ನ ಉದ್ಯೋಗ ಮತ್ತು ವ್ಯಾಪಾರವನ್ನ, ನನ್ನ ಹಣಕಾಸಿನ ಪರಿಸ್ಥಿತಿಗಳನ್ನ, ನನ್ನ ಎಲ್ಲ ಸಕಾರಾತ್ಮಕವಾದ ಆಸೆ ಆಕಾಂಕ್ಷೆಗಳನ್ನ ಇದೇ ಜನ್ಮದಲ್ಲಿ ಈಡೇರಿಸಿಕೊಳ್ಳಲು ಸಾಧ್ಯ ಇದೆ ಎನ್ನುವ ದೃಢ ನಂಬಿಕೆಯನ್ನ ನನ್ನಲ್ಲಿ ಮೂಡಿಸಿದ್ದಕ್ಕಾಗಿ, ನನ್ನಲ್ಲಿ ಉತ್ಸಾಹವನ್ನು ತುಂಬಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಎಲ್ಲ ನಕಾರಾತ್ಮಕವಾದ ಭಾವನೆಗಳನ್ನ ನಾನು ಸೃಷ್ಟಿ ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ನನ್ನ ಪಾಪದ ರಾಶಿಯನ್ನು ಬಿಡುಗಡೆಗೊಳಿಸುವುದಕ್ಕೆ ದಾರಿಯನ್ನ ತೋರಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಯಾವುದೆಲ್ಲ ನನ್ನ ಅನಾರೋಗ್ಯಗಳಿಗೆ ಕಾರಣವಾಗಿದೆಯೋ, BP, ತಲೆನೋವು, ಮೈಗ್ರೇನ್, ಬೆನ್ನು ನೋವು, ಸೊಂಟ ನೋವು, ಕತ್ತು ನೋವು, ಸ್ಪಾಂಡಿಲೈಸಿಸ್, ಹೃದಯದ ತೊಂದರೆ, ರಕ್ತದ ಕೊರತೆ ಇತ್ಯಾದಿ ಇತ್ಯಾದಿ, ನರಗಳ ತೊಂದರೆ, ನರದಲ್ಲಿನ ತೊಂದರೆ, ಈ ಎಲ್ಲ ಕಾಯಿಲೆಗಳ ಹಿಂದಿರುವ ನನ್ನ ಪಾಪದ ರಾಶಿಯನ್ನ ಶಾಶ್ವತವಾಗಿ ನನ್ನಿಂದ ಬಿಡುಗಡೆಗೊಳಿಸಿ ನನಗೆ ನಿಮ್ಮ ಪುಣ್ಯದ ಫಲದಿಂದ ಸಂಪೂರ್ಣವಾದ ಆರೋಗ್ಯವನ್ನು, ಶಾರೀರಿಕ ಮಾನಸಿಕ ಆರೋಗ್ಯವನ್ನು ಕರುಣಿಸಿದ್ದಕ್ಕಾಗಿ, ನನ್ನಲ್ಲಿ ಶಕ್ತಿ ಮತ್ತೆ ಉತ್ಸಾಹವನ್ನು ತುಂಬಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಾನು ನನ್ನ ಸಂಬಂಧಗಳಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ಸಂಬಂಧಗಳಲ್ಲಿ ಸಮಸ್ಯೆ ಇರೋ ಸರಿಯಾಗಿ ಕೇಳಿಸ್ಕೊಳ್ಳಿ, ಯಾಕಂದ್ರೆ ನನಗೆ ಮೆಸೇಜ್ ಮಾಡಿದ್ರಿ. ಇದನ್ನ ಸರಿಯಾಗಿ ಕೇಳಿಸ್ಕೊಳ್ಳಿ, ಹಾಗೆ ಅನುಭವಿಸಿ, ಫೀಲ್ ಮಾಡ್ಕೊಳ್ಳಿ, ನಿಮಗೆ ಕಿವಿಗೆ ಕೇಳುವಷ್ಟು ಜೋರಾಗಿ ಹೇಳ್ಕೊಳ್ಳಿ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಾನು ನನ್ನ ಸಂಬಂಧಗಳಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ನನ್ನ ಸಂಬಂಧಗಳ ಗೊಂದಲಕ್ಕೆ ನನ್ನ ಯಾವ ಪಾಪದ ರಾಶಿ ಕಾರಣವಾಗಿದೆ ನನಗೆ ಗೊತ್ತಿಲ್ಲ. ನಾನು ಏನು ಪಾಪಗಳನ್ನ ಸಂಪಾದನೆ ಮಾಡಿಕೊಂಡಿದ್ದೇನೆ ನನಗೆ ಗೊತ್ತಿಲ್ಲ. ನಾನು ಯಾವ ಯಾವ ಋಣಗಳಿಗೆ ಒಳಗಾಗಿದ್ದೇನೆ, ನಾನು ಯಾರು ಯಾರ ಸಾಲಗಳನ್ನ ತೀರಿಸಬೇಕಾಗಿದೆ ನನಗೆ ಗೊತ್ತಿಲ್ಲ. ಆದರೆ ಇದೆಲ್ಲದಕ್ಕೂ ನಾನೇ ಜವಾಬ್ದಾರನು, ನಾನೇ ಜವಾಬ್ದಾರಳು. ಇದಕ್ಕಾಗಿ ನನ್ನನ್ನು ಕ್ಷಮಿಸಿ. ನನ್ನ ಈ ಎಲ್ಲ ಪಾಪದ ರಾಶಿಯನ್ನ ಶಾಶ್ವತವಾಗಿ ಸಂಪೂರ್ಣವಾಗಿ ನನ್ನಿಂದ ಬಿಡುಗಡೆಗೊಳಿಸಿದ್ದಕ್ಕಾಗಿ ನಿಮಗೆ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನಗೆ ನಿಮ್ಮ ಪುಣ್ಯದ ಫಲದಿಂದ ಉತ್ತಮವಾದ ಸಂಬಂಧಗಳನ್ನು, ಯಾರ ಯಾರ ಜೊತೆಗೆ ನಾನು ನಕಾರಾತ್ಮಕವಾದ ಸಂಬಂಧಗಳನ್ನು ಹೊಂದಿದ್ದೇನೆಯೋ, ಸಂಬಂಧಗಳಲ್ಲಿ ತೊಂದರೆಗಳನ್ನ ಅನುಭವಿಸುತ್ತಿದ್ದೇನೆಯೋ ಅದೆಲ್ಲವನ್ನು ನಿವಾರಣೆ ಮಾಡಿ ನಿಮ್ಮ ಪುಣ್ಯದ ಫಲದಿಂದ ಎಲ್ಲ ಸಂಬಂಧಗಳನ್ನ ಉತ್ತಮಗೊಳಿಸಿದ್ದಕ್ಕಾಗಿ, ಸಕಾರಾತ್ಮಕವಾದ ಸಂಬಂಧಗಳನ್ನ ರೂಪಿಸಿಕೊಟ್ಟಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನಗೆ ಗೊತ್ತಿಲ್ಲ ನಾನು ಯಾಕಾಗಿ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ ಕಷ್ಟಪಡುತ್ತಿದ್ದೇನೆ, ನಷ್ಟಗಳನ್ನು ಅನುಭವಿಸುತ್ತಿದ್ದೇನೆ, ಬಯಸಿದಷ್ಟು ಅಭಿವೃದ್ಧಿಯಾಗುತ್ತಿಲ್ಲ. ಇದರ ಹಿಂದೆ ಇರುವ ಪಾಪದ ರಾಶಿ ಎಷ್ಟು, ಏನೆಲ್ಲ ಗೊಂದಲಗಳನ್ನು ನಾನು ಸೃಷ್ಟಿ ಮಾಡಿಕೊಂಡಿದ್ದೇನೆ, ಇದೆಲ್ಲವೂ ನಿಮಗೆ ಗೊತ್ತಿದೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ಇದೆಲ್ಲ ಗೊಂದಲಗಳನ್ನು ಸೃಷ್ಟಿ ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸಿ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಪುಣ್ಯದ ಫಲದಿಂದ ನನ್ನ ಉದ್ಯೋಗ ವ್ಯಾಪಾರದಲ್ಲಿ ನಾನು ಅನುಭವಿಸುತ್ತಿರುವ ಎಲ್ಲ ಕಷ್ಟ ನಷ್ಟ ಗೊಂದಲಗಳನ್ನ ನನ್ನಿಂದ ಬಿಡುಗಡೆಗೊಳಿಸಿ ನನಗೆ ಉತ್ತಮವಾದ ಲಾಭದಾಯಕವಾದ ಸಂತೋಷವನ್ನು ಕೊಡುವ ಉದ್ಯೋಗ ವ್ಯಾಪಾರವನ್ನು ನನಗೆ ಕರುಣಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನಿಮಗೆ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನಗೆ ಗೊತ್ತಿಲ್ಲ ನಾನು ಯಾಕಾಗಿ ಹಣಕಾಸಿನಲ್ಲಿ ಕಷ್ಟಪಡುತ್ತಿದ್ದೇನೆ, ಬಯಸಿದಷ್ಟು ಅಭಿವೃದ್ಧಿಯಾಗಲು ಆಗುತ್ತಿಲ್ಲ, ಯಾವ ಯಾವ ಋಣಗಳಿಗೆ ಒಳಗಾಗಿದ್ದೇನೆ, ಯಾರ ಯಾರ ಋಣಗಳಿಗೆ ಒಳಗಾಗಿದ್ದೇನೆ, ಏನೆಲ್ಲ ನಕಾರಾತ್ಮಕವಾದದ್ದನ್ನ ಸೃಷ್ಟಿ ಮಾಡಿಕೊಂಡಿದ್ದೇನೆ, ಇದೆಲ್ಲವೂ ನಿಮಗೆ ಗೊತ್ತಿದೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ಈ ಎಲ್ಲ ಪಾಪದ ರಾಶಿಯನ್ನ ನನ್ನಿಂದ ಬಿಡುಗಡೆಗೊಳಿಸಿ ನನಗೆ ನಿಮ್ಮ ಪುಣ್ಯದ ಫಲದಿಂದ ಹಣಕಾಸಿನ ಸಮೃದ್ಧಿಯನ್ನ ಕರುಣಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನಿಮಗೆ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನಗೆ ನನ್ನ ಪ್ರೀತಿ ಪಾತ್ರರಿಗೆ ಆಯುಷ್ಯ ಪೂರ್ಣ ಆರೋಗ್ಯ, ಆರೋಗ್ಯಪೂರ್ಣ ಆಯುಷ್ಯವನ್ನು, ಸಂಬಂಧಗಳಲ್ಲಿ ಸಮೃದ್ಧಿಯನ್ನು, ಉತ್ತಮವಾದ ಸಂಬಂಧಗಳನ್ನು, ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು, ಸಂತೋಷವನ್ನು, ಹಣಕಾಸಿನ ಪರಿಸ್ಥಿತಿಗಳಲ್ಲಿ ಸಮೃದ್ಧಿಯನ್ನು, ಸಂತೋಷವನ್ನು ಕರುಣಿಸಿದ್ದಕ್ಕಾಗಿ ಧನ್ಯವಾದ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಾನು ನನ್ನ ಪ್ರೀತಿ ಪಾತ್ರರು, ನನ್ನ ಪೂರ್ವಜರು ಯಾವುದೆಲ್ಲ ಪಾಪ ಕರ್ಮಗಳನ್ನ ಮಾಡಿಕೊಂಡು ಅನಾರೋಗ್ಯವನ್ನ ಸೃಷ್ಟಿ ಮಾಡಿಕೊಂಡಿದ್ದೇವೆಯೋ, ಸಂಬಂಧಗಳಲ್ಲಿ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡಿದ್ದೇವೆಯೋ, ಉದ್ಯೋಗ ವ್ಯಾಪಾರದಲ್ಲಿ ಕಷ್ಟಪಡುತ್ತಿದ್ದೇವೆಯೋ, ಹಣಕಾಸಿನ ಕೊರತೆಯನ್ನ ಅನುಭವಿಸುತ್ತಿದ್ದೇವೆಯೋ ನಮಗೆ ಗೊತ್ತಿಲ್ಲ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ಇದೆಲ್ಲದಕ್ಕೂ ಈಗ ನಾನೇ 100ಕ್ಕೆ 100ರಷ್ಟು ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಿದ್ದೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಮ್ಮೆಲ್ಲರ ಈ ಪಾಪದ ರಾಶಿಯನ್ನ ನಮ್ಮೆಲ್ಲರಿಂದ ಬಿಡುಗಡೆಗೊಳಿಸಿ ನಿಮ್ಮ ಪುಣ್ಯದ ಫಲದಿಂದ ನಮಗೆ ನಮ್ಮ ಪ್ರೀತಿ ಪಾತ್ರರಿಗೆ, ನಮ್ಮ ಪೂರ್ವಜರಿಗೆ, ನಮ್ಮ ಪಿತೃಗಳಿಗೆ, ನಮ್ಮನ್ನು ಆಶ್ರಯಿಸಿದ ಎಲ್ಲ ವಸ್ತುಗಳಿಗೆ, ನಮ್ಮ ಆಸ್ತಿ ಪಾಸ್ತಿಗಳಿಗೆ ಆರೋಗ್ಯ ಸಮೃದ್ಧಿಯನ್ನು, ಸಂಬಂಧಗಳ ಸಮೃದ್ಧಿಯನ್ನು, ಉದ್ಯೋಗ ವ್ಯಾಪಾರದಲ್ಲಿ ಸಮೃದ್ಧಿಯನ್ನು, ಹಣಕಾಸಿನ ಸಮೃದ್ಧಿಯನ್ನು ಕೊಟ್ಟು ಅನುಗ್ರಹಿಸುತ್ತಿರುವುದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನ್ನನ್ನು, ನನ್ನ ಪ್ರೀತಿ ಪಾತ್ರರನ್ನು, ನನ್ನ ತಂದೆ ತಾಯಿಗಳನ್ನು, ನನ್ನ ಪೂರ್ವಜರನ್ನು ನಾವೇ ಸೃಷ್ಟಿ ಮಾಡಿಕೊಂಡಂತಹ ಜೀವನ ಕಷ್ಟ, ಜಗತ್ತು ಸರಿ ಇಲ್ಲ, ನಮಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ನಾವು ಅಮಾಯಕರು, ನಾವು ಅಸಹಾಯಕರು, ನಮ್ಮಲ್ಲಿ ಅನೇಕ ಕೊರತೆಗಳಿವೆ, ನಾವು ಅಸಮರ್ಥರು ಇತ್ಯಾದಿ ನಕಾರಾತ್ಮಕವಾದ ಭಾವನೆಗಳನ್ನು ಅದೆಷ್ಟು ಜನ್ಮದಿಂದ ಮಾಡಿಕೊಂಡು ಬಂದಿದ್ದೇವೆಯೋ ನಮಗೆ ಗೊತ್ತಿಲ್ಲ. ಈ ಎಲ್ಲ ನಕಾರಾತ್ಮಕವಾದ ಭಾವನೆಗಳ ದೊಡ್ಡ ಪಾಪದ ರಾಶಿಗಳನ್ನಾಗಿ ಮಾಡಿಕೊಂಡಿರುವುದಕ್ಕೆ ನಾವೇ ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಿದ್ದೇವೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ಇದೆಲ್ಲವನ್ನು ಸೃಷ್ಟಿ ಮಾಡಿಕೊಂಡಿದ್ದಕ್ಕಾಗಿ ನಮ್ಮೆಲ್ಲರನ್ನು ಕ್ಷಮಿಸಿ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ಈ ಎಲ್ಲದ ಪಾಪದ ರಾಶಿಯನ್ನ ಸಂಪೂರ್ಣವಾಗಿ ಶಾಶ್ವತವಾಗಿ ನಮ್ಮೆಲ್ಲರಿಂದ ಬಿಡುಗಡೆಗೊಳಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಪುಣ್ಯದ ಫಲದಿಂದ ನಮ್ಮೆಲ್ಲರಿಗೂ, ನನಗೆ, ನನ್ನ ಪ್ರೀತಿ ಪಾತ್ರರಿಗೆ, ನನ್ನ ಪೂರ್ವಜರಿಗೆ, ತಂದೆ ತಾಯಿಗಳಿಗೆ, ನನ್ನನ್ನು ನಂಬಿಕೊಂಡಿರ್ತಕ್ಕಂತಹ ಎಲ್ಲ ವ್ಯಕ್ತಿ ಶಕ್ತಿಗಳಿಗೆ, ವಸ್ತುಗಳಿಗೆ, ಆಸ್ತಿಗಳಿಗೆ ಸಂಪೂರ್ಣವಾದ ಶಾಂತಿ, ನೆಮ್ಮದಿ, ಸಂತೋಷವನ್ನು, ಆರೋಗ್ಯದ ಸಮೃದ್ಧಿ, ಸಂಬಂಧಗಳ ಸಮೃದ್ಧಿ, ಉದ್ಯೋಗ ವ್ಯಾಪಾರದಲ್ಲಿ ಸಮೃದ್ಧಿ, ಹಣಕಾಸಿನ ಸಮೃದ್ಧಿಯನ್ನು ಕೊಟ್ಟು ಆಸೆ ಆಕಾಂಕ್ಷೆಗಳನ್ನು ಈ ಜನ್ಮದಲ್ಲಿಯೇ ಪೂರ್ಣಗೊಳಿಸಿ ನಮಗೆ ಸಂತೃಪ್ತಿಯನ್ನು ಕರುಣಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನಿಮ್ಮ ಪುಣ್ಯದ ಫಲದಿಂದ ನಾನು ನನ್ನ ಯಾವುದೇ ಕಾಯಿಲೆಗಳನ್ನು, ಸಂಬಂಧಗಳಲ್ಲಿ ಗೊಂದಲಗಳನ್ನು, ಉದ್ಯೋಗ ವ್ಯಾಪಾರದಲ್ಲಿ ಕಷ್ಟ ನಷ್ಟಗಳನ್ನು, ಹಣಕಾಸಿನ ಕಷ್ಟ ನಷ್ಟಗಳನ್ನು ಪರಿಹರಿಸಿಕೊಳ್ಳಬಹುದು, ಇದು ಸಾಧ್ಯ ಎನ್ನುವ ದೃಢ ನಂಬಿಕೆಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನೀವು ಸೃಷ್ಟಿಯ ಒಳಗು ಹೊರಗನ್ನ ಅರಿತಿರುವವರು, ಸೃಷ್ಟಿಯ ಸಂಪೂರ್ಣ ರಹಸ್ಯವನ್ನ ಅರಿತಿರುವವರು. ನೀವು ಸರ್ವಶಕ್ತರು, ಸರ್ವಸಮರ್ಥರು, ನೀವು ಪವಾಡ ಪುರುಷರು ಎನ್ನುವ ಸದೃಢ ನಂಬಿಕೆಯನ್ನು ನನ್ನಲ್ಲಿ ಬೆಳೆಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನೀವು ನನಗೆ ಹೇಗೆಲ್ಲ ಆರೋಗ್ಯವನ್ನು ಕೊಡಬಲ್ಲಿರಿ, ಸಂಬಂಧಗಳ ಸಮೃದ್ಧಿಯನ್ನು ಕೊಡಬಲ್ಲಿರಿ, ಉದ್ಯೋಗ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಕೊಡಬಲ್ಲಿರಿ, ಹಣಕಾಸಿನ ಸಮೃದ್ಧಿಯನ್ನು ಕೊಡಬಲ್ಲಿರಿ, ನನ್ನ ಮನಸ್ಸನ್ನು ಹೇಗೆ ಸಂತೃಪ್ತಗೊಳಿಸಬಲ್ಲಿರಿ, ಇದು ನನ್ನ ತರ್ಕಕ್ಕೆ ಮೀರಿದ್ದು. ನಾನು ನಿಮಗೆ ಸಂಪೂರ್ಣವಾಗಿ ಶರಣಾಗಿದ್ದೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನೀವು ನನ್ನನ್ನು ಕೂಡ ಪವಾಡ ಸದೃಶನಾಗಿ ಅನುಗ್ರಹಿಸುತ್ತಿರುವುದಕ್ಕಾಗಿ, ನನ್ನ ಆರೋಗ್ಯದಲ್ಲಿ ಪವಾಡವನ್ನು ಸೃಷ್ಟಿ ಮಾಡಿದ್ದಕ್ಕಾಗಿ, ನನ್ನ ಸಂಬಂಧಗಳಲ್ಲಿ ಪವಾಡವನ್ನು ಸೃಷ್ಟಿ ಮಾಡಿದ್ದಕ್ಕಾಗಿ, ನನ್ನ ಉದ್ಯೋಗ ವ್ಯಾಪಾರದಲ್ಲಿ ಪವಾಡಗಳನ್ನು ಸೃಷ್ಟಿ ಮಾಡಿದ್ದಕ್ಕಾಗಿ, ನನ್ನ ಹಣಕಾಸಿನಲ್ಲಿ ಪವಾಡವನ್ನು ಸೃಷ್ಟಿ ಮಾಡಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ರಾಘವೇಂದ್ರ ಸ್ವಾಮಿಗಳೇ, ನನ್ನಲ್ಲಿ ನಿಮ್ಮ ಬಗ್ಗೆ ದೃಢ ವಿಶ್ವಾಸವನ್ನು ಮೂಡಿಸಿದ್ದಕ್ಕಾಗಿ, ಸಂಶಯಾತೀತವಾಗಿ ನಿಮ್ಮಲ್ಲಿ ದೃಢ ನಂಬಿಕೆಯನ್ನು ಮೂಡಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ನಿಮ್ಮ ಪುಣ್ಯದ ಫಲವನ್ನು ಸ್ವೀಕರಿಸುವ ಮನಸ್ಥಿತಿ ಮತ್ತು ಬುದ್ಧಿಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಪ್ರತಿ ದಿವಸವೂ ನಾನು ನಿಮ್ಮನ್ನು ನನ್ನ ಹೃದಯದಲ್ಲಿ ನೆನಪಿಸಿಕೊಳ್ಳುವ ಮೂಲಕ, ನನ್ನ ಪ್ರಾರ್ಥನೆಯನ್ನು ನಿಮಗೆ ಸಲ್ಲಿಸುವ ಮೂಲಕ ನಾನು ಸಂಪೂರ್ಣವಾಗಿ ನಿರಾಳನಾಗಬಹುದು, ಸಂಪೂರ್ಣವಾಗಿ ಶಾಂತನಾಗಬಹುದು. ನಾನು ನನಗೆ ಬೇಕಾದ ಜೀವನವನ್ನು ಇದೇ ಜನ್ಮದಲ್ಲಿ ಸೃಷ್ಟಿಸಿಕೊಳ್ಳಬಹುದು ಎಂಬ ದೃಢ ನಂಬಿಕೆಯನ್ನು ನನ್ನಲ್ಲಿ ಕೊಟ್ಟಿದ್ದಕ್ಕಾಗಿ, ಪ್ರತಿನಿತ್ಯವೂ ನಿಮ್ಮನ್ನು ಅನೇಕ ಬಾರಿ ನೆನೆಯುವ ಅಭ್ಯಾಸವನ್ನು ನನಗೆ ಮಾಡಿಸಿದ್ದಕ್ಕಾಗಿ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ನಿಮ್ಮನ್ನು ಪ್ರೀತಿಸುತ್ತೇನೆ. ರಾಘವೇಂದ್ರ ಸ್ವಾಮಿಗಳು ನಿಮ್ಮ ಹೃದಯದಲ್ಲಿ ನಿಮ್ಮ ಶರೀರದ ಒಳಗು ಹೊರಗು ನೆಲೆಸಿರುವುದರ ಸತ್ಯದ ಅರಿವನ್ನ ಮಾಡಿಕೊಂಡು ನಿಮ್ಮ ಎರಡೂ ಕೈಗಳನ್ನ ಒಂದಕ್ಕೊಂದು ಉಜ್ಜಿಕೊಂಡು ಅದರಲ್ಲಿ ಉತ್ಪತ್ತಿಯಾದ ಶಾಖವನ್ನು ನಿಮ್ಮ ಮುಖ ಕಣ್ಣುಗಳಿಗೆ ಕೊಡಿ. ನಿಧಾನವಾಗಿ ಕಣ್ಣುಗಳನ್ನ ತೆರೆಯಿರಿ. ಹಾಗೆ ನಿಮ್ಮ ಅನುಭವಗಳನ್ನ ಹಂಚಿಕೊಳ್ಳಿ.
ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ 9:30ಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾ ಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.